ಏನ್ ಆಕಳಗಳು ಏನೋ ಇವಕ್ಕ ನೀರು ಉಯ್ದೆ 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 ಕೈ ನೋವು ಬಂದ್ಬಿಡ್ತಾವ. ಅಯ್ಯೋ ಭಗವಂತ, ಹಾ ಏನು ಹೊಟ್ಟೆ ಒರ್ಸ್ಕೊಂತವ ಇವ ಆಕಳಗಳು. ಏನು ಬೆಳಗಾನ ನೀರು ಕುಡಿತಾವ, ಉಯ್ದು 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 ಕೈ ನೋವೇ ಬಂದ್ಬಿಡ್ತಾವ. ಏನ್ ಗುಂಡಂಟಿ, ಯಾಕೋ ಇವ ಆಕಳುಗಳಿಗೆ ಬೈತಿದ್ದೆ ಕೊಡ ಹಿಡ್ಕೊಂಡು? ಯಾವ್ದಕ್ ಬೈತಿದ್ದೆ ತಾಯಿ? ಹಂಗ್ ಬೈಬೇಡ್ವೆ, ಆಕಳುಗಳು ಹಾಲು ಕೊಡ್ತವೆ. ಏನ್ ಆಕಳುಗಳು ಏನ ಕಡಿಮೆ ನೇಹ, ನನಗಂತೂ ಸಾಕ್ ಸಾಕಾಗೋಯ್ತು. ಹಾ, ನೀರ್ ತಂದು ಈ ನೀರ್ ತಂದು ಈ ನನ್ನ ಗಂಡಂಗೆ ಹಂಗೂ ಹೇಳ್ತೀನಿ, ಯಾವ್ದಾರು ಪೈಪ್ ಲೈನ್ ಮಾಡಿಸ್ಬಿಡು, ನೀರಿಂದು ಪೈಪ್ ಹಿಡ್ಕೊಂಡು ಉಯ್ಯಕ್ ಸರಿ ಹೋಯ್ತಾ ಒಂದು ಇದಕ್ಕೆ ಹಾಕ್ಸು ಅಂದ್ರೆ ಹೇಳದ್ ಕೇಳನೆ ಹೊಲ. ನನಗಂತೂ ನೀರು ಇದು ಇದು ಕೈಯೇನೆ ಹೋಗ್ಬಿಡ್ತಾವ. ಮನುಷ್ಯರು ಆಗ್ಲೆಲ್ಲ ನೀರು ಕುಡಿತೀವಿ ಹಂಗೆ ತಾನೇ, ಅವು ಮೇವು ತಿಂದಿರ್ತವೆ. ಬಿಸಿಲು ನೋಡ್ರಿ, ಆ ಪಾಟಿ ಬಿಸಿಲು ಬರ್ತದೆ. ಹ್ಞೂ, ಮೇವು ತಿಂದಿರ್ತಾವ, ನೀರು ಕುಡ್ದಂಗಿರ್ತವೇನ? ಹ್ಞೂ, ನಮ್ಮ ಬೈರ್ನು ಹಂಗೆ ಜಗ್ಗಿ ನೀರು ಕುಡಿತಪ್ಪ, ನೀರು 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 ಅಂತ ದಾವತ್ತಿರ್ತ ಇದು ಮಾಡ್ತಿರ್ತ. ಅವಾಗ ನೋಡಿ ನಾವೇ ಕುಡಿಸ್ಬೇಕು ಅದಕ್ಕೆ. ಅರ್ರೆ ನೇಹದು, ನಿಮ್ದಕ್ಕೆ ಕಾಲ್ಗೆ ಜಯಮ್ಮದ್ದು ಬಿದ್ರಂತೆ. ಆ ಊರ್ದು ಎಲ್ಲ ಡಂಗುರದ್ದು ಬರ್ತಿದೆ, ನಿಮ್ದಕ್ಕೆ ಕಾಲ್ದ ಮೇಲೆ ಜಯಮ್ಮದು ಬಿದ್ರು, ಹ್ಞೂ ಜಲ್ಜವದು ಬಿದ್ರು ಅಂತ ಹೇಳಿ ಊರ್ದು ಎಲ್ಲ ಮಾತಾಡ್ತಾ ಇದ್ದಾರೆ, ನಿಮ್ದಕ್ಕೆ ನಿಜನಾ? ಓ ಪಾತಿಮಕ್ಕ ನೀನೆ? ಹ್ಞೂ ಕಣ, ಹ್ಞೂ ಅದು ಗುರುಗಳಾರಲ್ಲ ಸ್ಕೂಲ್ ಮೇಸ್ಟ್ರು, ಆ ವೈಗೂ ನಂಗೂ ಸಂಬಂಧ ಕಟ್ತಾಳ, ಅದಕ್ಕೆ ಜುಟ್ಟು ಹಿಡ್ಕೊಂಡು ಎಳ್ಕ ಬಂದಿದ್ದೀ ಇವ್ರ ಮನೆ ತಕ. ಇವತ್ತು ಆಯ್ಕೆ ಹಾಕ್ಸಮ ಅಂತ ಬಂದು ಆಮೇಲೆ ತಾತ ಹೆಂಗೆ ತಾತ ಹೇಳುದು ನೋಡಿ ಬಿಟ್ಟು ಬಿಟ್ಟು ಸುಮ್ಕ ಬೇಡ ತಗ ಅಂತೇಳಿ. ಒಳ್ಳೆ ಕೆಲಸನೇ ಮಾಡಿ ನೋಡಮ್ಮಿ. ಹಾ, ಅವ್ರ ಕಾಲಕ್ಕೆ ಬೀಳುದಲ್ಲ, ಕಾಲ್ ಇದು ಅದೇನೋ ಅಂತಾರಲ್ಲ, ಗಂಜ್ಲ ಕುಡಿದ್ರು ಅವ್ರ ಪಾಪ ಹೋಗಕ್ಕಿಲ್ಲ. ಹಾ, ಹಸಿನ ಗಂಜ್ಲ ಹಿಡ್ಕೋಗಿ ಮೂಗ್ ಹಿಡ್ದು ಉಯ್ದ್ರು ಅವ್ರ ಪಾಪ ಒಂಚೂರು ಹೋಗಕ್ಕಿಲ್ಲ ಅಂತ ಗತ್ಕೆಟ್ಟವು. ಏನು ಹಗ್ಲೆಲ್ಲ ಮಾತಾಡೋದು ಹಗ್ಲೆಲ್ಲ ಮಾತಾಡೋದು, ಇವೇ ಕಲ್ತು ಬಿಟ್ಟವ ಕಣ ದರಿದ್ರದವು. ಎಲ್ಲೇ ನಿನ್ ಮಗ ನಿನ್ ಮಗಳು ಆ ಊರು ಊರು ಸುತ್ತುದೀಯ ಕ್ಯಾಮೆ ಅವಕ್ಕ? ಹಾ, ಅಟ್ಟಿಯಾಗ ನಿನ್ ಜೊತೆಗೆ ಇರುದೇ ಇಲ್ಲ ಅಲ್ಲ, ನಿಮ್ಮ ಅತ್ತೆಲ್ಲೋದ್ಲು? ಅಯ್ಯೋ, ನನ್ನ ನಾದಿನಿಗೆ ಯಾವುದೇ ವರ ಕೊಟ್ಟೋ ಏನೋ. ಹ್ಞೂ, ಕರ್ಕೊಂಡು ಹೋಗೊಳಕ್ಕವ, ನಮ್ಮ ಅವ್ವನ್ ಕರ್ಕೊ ಹೋಯ್ತೀನಿ ಅಂತೇಳಿ ಹೋಗಿ ಕರ್ಕೊ ಹೋಗೋ ತಾಯಿ ಅಂತ ಕಳ್ಸೀನಿ. ಹಾಂ, ಅವಳು ಬಂದು ಬೆಳಗ್ಗೆ ಅವ್ರ ಅತ್ತೆ ಬಂದಿಲ್ಲ, ಅವಳು ಅವಳ ಅತ್ತೆನೂ ಬಂದಿಬ್ರು ಕರ್ಕೊ ಹೋದ್ರು. ಏ ಹುಡುಗಿ ಪುಷ್ಪ ಬಲ್ ಒಳ್ಳೇದಿಯೇ. ಹ್ಞೂ, ಒಳ್ಳೇದಲ್ಲ ಅಂತಲ್ಲ, ಆದ್ರೆ ಏನ್ ಮಾಡ್ತಿ, ಇಲ್ಲಿ ರೊಕ್ಕ ಕಂಡ್ಕೊಬಿಡ್ತಲ್ಲ, ಜನಗಳು ಕಂಡಂಗೆಲ್ಲ ಚೇಂಜ್ ಆಯ್ತವೆ. ಹ್ಞೂ, ಆಗಿನ ಕಾಲದಲ್ಲಿ ಇತ್ತು ನಮ್ ತಾವ್ ಸೀರೆ ಇಟ್ಕೊ ಇಸ್ಕೊಂಡು ಉಟ್ಕೊಂಡು ಹೋಯ್ತಿದ್ರು. ಇವಾಗ ಅವರ ಚಳಚಳ ಸೀರೆ ತಕೊಬಿಟ್ಟವ್ರಲ್ಲ, ಮಕ ಹಿಂಗ್ ತಿರಿ ಹಾಕ್ತಾರೆ, ಹಿಂಗೆ ಅಲ್ಲಿ ನೋಡ್ಬೇಕು, ಮಕ ಹಿಂಗ್ ತಿರ್ಗಿ ಹಿಂಗ್ ಹೋಯ್ತಾರೆ, ಹಂಗ್ ಚಿಕ್ಕದ್ ನೋಡ್ಬೇಕು ಅವ್ರು. ಹೌದು ಕಣೆ ಲಕ್ಷ್ಮಿ, ಪುಷ್ಪ ಒಳ್ಳೆ ಅಕ್ಕಿನೇ. ಹ್ಞೂ, ಆದ್ರೆ ಏನ್ ಮಾಡ್ತಿ, ಗುಣ ಅನ್ನೋದು ಒಂದೊಂದು ಹಂಗ್ ಬಂದ್ಬಿಡ್ತವೆ, ಏನು ಮಾಡಕ್ ಹಾಕಿಲ್ಲ.
ಲಕ್ಷ್ಮಕ ಲಕ್ಷ್ಮಕ ಲಕ್ಷ್ಮತ್ಯ, ಸೈಡು ಬಾ ಸೈಡು ಬಾ ಸೈಡು ಬಾ. ನೋಡಿ ನಮ್ಮ ಪಾಪಣ ಬೈರನ್ ಮೇಲೆ ಕೂತ್ ಬರ್ತಾವನೆ. ಸೈಡು ಬಾ ಸೈಡು ಬಾ ಸೈಡು ಬಾ.
ಓಹೋ ಮರಿ ಕಂಟಿ, ಹ್ಞೂ ಅಶ್ವಥ ಅಶ್ವಥ, ಏನಲ್ಲ ನೀನು ಆಕ್ಳದ ಮ್ಯಾಗ ಬರ್ತಿರೋದು? ಅಲ್ಲಲ್ಲ ಲೋ ಸುಂದ್ರ, ನನ್ ಕುರ್ಸ್ಕಲ್ಲ ನನ್ ಕುಂದ್ರಸ್ಕಲ್ಲ, ಅವಳಿ ಅವ್ನ ಇಳಿಸ್ಲಾ ಅವ್ನ ಇಳಿಸ್ಲಾ, ಬಡ್ಡಿ ಮಗನ ಇಳಿಸ್ಲಾ ಅವನ್ನ. ಹಾ, ಇಳಿಲ್ಲ ಇಳಿಲ್ಲ, ಎಲ್ಮೆಂಟ್ರ ಮಗನ ಇಳಿಲ್ಲ. ಏ ಗುಂಡಕಯ್ಯ, ನೀನಂತೂ ಬೊಗ್ಲ ಬೈಕಂದೆ ಮಾತಾಡ್ಸ್ಬಿಡ್ತೀಯಲ್ಲ ನನ್ನ ಮಗನ. ಹ್ಞೂ, ಏಳ್ಮೆಂಟ್ರ ಮಗನ ಇಳಿಲ್ಲ ಅಂತೆ. ಅಯ್ಯಯ್ಯೋ, ಏನೇನ್ ಬೈತೀಯ ತಾಯಿ, ನನ್ಗ ಬೈದಂಗ ಇರ್ತಲ್ಲ ತಾಯಿ, ನನ್ಗ ಬೈತಿದ್ದೆ ನೀನು, ಬೈದಂಗ ಏನು ನಂಗ ಬೈತಿರೋದು ನೀನು. ಅರ್ರೆ ಲಕ್ಷ್ಮಿದು ಅಕ್ಕ ನೋಡಿ, ಆಕ್ಳದ ಮೇಲೆ ಸುಂದ್ರದು ಮತ್ತೆ ಒಂದು ಅಶ್ವಥದು ಬರ್ತಾ ಇದ್ದಾರೆ. ಹ್ಞೂ, ಅಶ್ವಮೇಧದ ತರ ಯಾವ ತರದ್ದು ಬರ್ತಾ ಇದ್ದಾರೆ ನೋಡಿ. ಹ್ಞೂ, ಆನೆದು ತಂದು ಕೊಟ್ಬಿಟ್ರೆ ಇವ್ರಿಗೆ ಆನೆದ ಮೇಲೆ ಬಂದ್ಬಿಡ್ತಾರಲ್ಲ. ಮ್ಯೋ ಪಾತಿಮಾ, ಆನೆ ಮ್ಯಾಗ ಗ್ಯಾಪ್ನ ಆಯ್ತು ಕಮ್ಮಿ. ಮೈಸೂರು ಅರಮನೆಯಾಗ ಭೀಮಾ ಅಂತ ತಕ್ಷಣ ಮ್ಯಾಕ್ ಕೆತ್ತಲ್ಲ, ಏಟ್ ಚಂದ ಅಲ್ಲ ಅದು. ಭೀಮಾ ಭೀಮಾ ಅಂತ ತಕ್ಷಣ ಜನಗಳೆಲ್ಲ ಕಿರ್ತಿರ್ತಾರೆ, ಏನ್ ಸೊಂಡ್ಲು ಮ್ಯಾಕ್ ಕೆತ್ತತ್ತೆ, ಏಟ್ ಚಂದ ಅಲ್ಲ ಅದು.
ಅರೆ ಲಕ್ಷ್ಮಿದು ಅಕ್ಕ, ನಮ್ದಕ್ಕೆ ನೀವೊಂದಕ್ಕೆ ಒಂದು ಮಾತಿಗೆ ಹೇಳ್ಬಿಡಿ. ನಮ್ದಕ್ಕೆ ಸಲೀಮ್ದು ಒಪ್ಪಿಸ್ತೀನಿ, ನಿಮ್ದಕ್ಕೆ ಚೂರಿದು ಅಣ್ಣದು ಒಪ್ಪಿಸ್ಬಿಡ್ತೀನಿ. ಎಲ್ಲಾರ್ದು ಒಂದಿನ ಟೂರ್ಗೆ ಹಾಕ್ಬಿಡೋಣ, ಟೂರ್ದು ಹೋಗಿ ಬಂದ್ರೆ ಆಯ್ತು. ಹೌದಲ್ವೇ? ನಂಗೆ ಈ ಐಡಿಯಾ ಒಳಿನೇ ಇಲ್ಲ ಕಣ್ರವಿ. ಮೈಸೂರು ಕಡೆ ಯಾಕೆ ಒಂದ್ ಕಡೆ ಒಂದ್ಸರಿ, ಧರ್ಮಸ್ಥಳ, ಕುಕ್ಕೆ, ಹೊರನಾಡು, ಶೃಂಗೇರಿ, ಅಲ್ಲೇ ಅದ್ಯಾವ್ದೋ ಇದ್ರದ್ದು ಬೇರದ್ದು ಗಣಪತಿದೊಂದು ದೇವಸ್ಥಾನ ಐತಿ, ಆ ಕಡೆಗೆಲ್ಲ ಹೋಗಿ ಬರ್ಬೇಕು ಕಣ್ರವಿ, ನಾವು ಹೋಗ್ಬೇಕು.
ನಾವು ಬರ್ತೀವಿ, ನಾಮುವೆ. ನಮ್ಮ ಬೈರನು ಬರ್ತಾನೆ. ನಮ್ಮ ಬೈರ ನೋಡ್ರಿ ಹೆಂಗ್ ನಿಂತವನ ಸೈಲೆಂಟ್ ಆಗಿ. ಓ, ನಮ್ಮ ಬೈರನು ಬರ್ತಾನೆ, ನಾವು ಬರ್ತೀವಿ, ಎಲ್ಲರೂ ಬರ್ತೀವಿ. ಹ್ಞೂ, ನಾವು ಬರ್ತೀವಿ. ನಮ್ಮ ಅಸ್ವತನು ಬರ್ತಾನ, ಮರಿಕಂಟಿ, ನಮ್ಮ ನೇಹಕನು ಬತ್ತಲ್ಲ, ಎಲ್ಲರೂ ಓಮಂತೆ ಓಮಂತೆ. ಎಲ್ಗೋಮ ಎಲ್ಗೋಮ? ಮಾಲ್ಡೀವ್ಸ್ಗೋಮ?
ಏನ್ಲ ಯಾವ್ದೇನು ಮಾಲಾಡೇಸು? ಅಯ್ಯೋ ನಿನ್ನ ಮುಸುಡಿಗಷ್ಟೇ ಅಕ್ಕ, ಅದೆಲ್ಲಿ ಬಂದದ ಮುಜೇವಿ? ಏನೇನೋ ಹೇಳ್ತೀಯಲ್ಲ. ಇಲ್ಲಿರೋ ಪಕ್ಕ ಪಕ್ಕದೂರ್ಗೆ ಹೋಗಿಲ್ಲ, ಇದ್ಯಾವ್ದೋ ಹೇಳ್ತಿದ್ಯಲ್ಲ ವಸ್ತು. ನಾನ್ ಕಾಣ್ತಾ ಇರೋದು ಯಾವ್ದ್ಲ ಮಾಲಾಡೀವ್ಸು ಯಾವ್ದ್ಲ? ಅಯ್ಯೋ ಗುಂಡಕ್ಕೆ, ಮಾಲ್ಡೀವ್ಸ್ ಅಂತ ಮಾಲ್ಡೀವ್ಸ್, ಅದೇನು ಮೋಲ್ಡೀವ್ಸ್ ಅದು ಇದಲ್ಲ, ಮಾಲ್ಡೀವ್ಸ್ ಅಂತೇಳಿ. ಅಲ್ಲೆಲ್ಲ ಕಪಲ್ಗಳು ಹೋಗೋದು, ಮತ್ತೆ ಹುಡ್ಗಿರ್ ಹೋಗೋದು, ಚಲ್ ಚಲೋದು, ತುಂಡು ತುಂಡು ಬಟ್ಟೆ ಹಾಕೊಳ್ಳೋದು, ರೀಲ್ಸ್ ಮಾಡೋದು, ಆ ಥರ ಮಾಡ್ತಾರೆ ಕನ್ಕೊಂಡಕಯ್ಯ. ಹೌದೇ? ಅಯ್ಯೋ ನಾಚ್ಕಿಲ್ದೋನೆ, ನಾವು ಇಂಥ ಕಾಲದಾಗ ದೇವ್ರ ಹರೇ ರಾಮ ಹರೇ ಕೃಷ್ಣ ಅನ್ನೋ ಟೈಮಾಗ ನಮ್ಮನ್ನ ಅಂತ ಕರ್ಕೊಬಿಟ್ಟು ಏನ್ ಮಾಡ್ಬೇಕು ಅಂತಿದ್ದೀರ? ಥೂ ಬರ್ಗೆಟ್ಟವನೆ. ಅಯ್ಯೋ ನಿನ್ ಮುಸುಡಿಗಷ್ಟ ಹಾಕ, ಏನೇನು ಕಲ್ತೀಯವ? ಅಯ್ಯಯ್ಯಯ್ಯಯ್ಯೋ.
ಹೌದೇ? ಮಾಲ್ಡೀವ್ಸ್ಗೆ ಅಂತವ್ರೆ ಹೋಗುದು? ಅಯ್ಯೋ ಲಕ್ಷ್ಮಕಯ್ಯ, ನೀನಾರು ಫೋನಾಗ ನೋಡಿದ್ದೀನಿ, ನಾನು ನೋಡೇ ಇಲ್ಲ ಕಣ. ಹ್ಞೂ, ನಂಗೆ ಅದೇನೋ ಈ ಗೌಡನ ಪಟ್ಟೆ ಯಾಕಾರು ಬತ್ತು ನಂಗೆ ಆಗ್ಬಿಟ್ಟದೆ. ಮೈ ತಿಕ್ಕರ್ಕಳ ಪುರ್ಸೋತಿಲ್ಲ ನಂಗೆ ಆಟ್ ಕೆಲಸ. ಹ್ಞೂ, ಅಲ್ಲಿಗೆ ಹೋಗುಮ ಹೊಲತಕ ಗೌಡ್ರೆ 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 ಅಂತ ಹಿಂದಿಂದ ಬರ್ತಾವ. ಇಲ್ಲಿ ಬರುವ ಮನೆ ತಕ ಹಗ್ಲೆಲ್ಲ ಬರ್ತಾವ. ರಾತ್ರಿ ಹೊತ್ತು ಮನಿಕಮ್ಮ ಹಗ್ಲೆಲ್ಲ ಅವಾಗ್ಲೂ ಬಾಗ್ಲು ತಟ್ಟದು, ಗೌಡ್ರೆ ನಮ್ಮ ಮನೆಯಾಗ ಹಂಗಾಗೋಯ್ತು, ಗೌಡ್ರೆ ನಮ್ಮ ಮನೆಯಾಗ ಹಿಂಗಾಗೋಯ್ತು, ಗೌಡ್ರೆ ನಮ್ಮ ಮನೇಲಿ ರೊಕ್ಕ ಹೋಯ್ತು, ಗೌಡ್ರೆ ನಮ್ಮ ಮನೆಯಾಗ ರೊಕ್ಕ ಬಂತು, ಬೆಕ್ ಬಂತು, ನಾಯಿ ಬಂತು, ಹೋಯ್ತು ಬತ್ತು. ಇದೇ ನಮ್ಗೆ ಇದನ್ನ ಕೇಳಿ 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 ಗೌಡನ ಪಟ್ಟನೆ ಬಿಟ್ಬಿಡ್ಬೇಕು ಅನ್ಕೊಂಡಿನಿ ಕಡ್ಗು ಲಕ್ಷ್ಮಕಯ್ಯ.
ಸುಂದ್ರ ಸುಂದ್ರ ಸುಂದ್ರ, ಗೌಡನ್ ಪಟ್ಟ ಬರೋವರೆಗೂ ಗೌಡನ್ ಪಟ್ಟ ಗೌಡ ಆಗ್ಬೇಕು ಗೌಡ ಆಗ್ಬೇಕು ಅಂತೀವಿ. ಆಮ್ಯಾಗ ಯಾವ್ದಾರು ಸಿಗುಲ್ವ ಅದ್ರ ಮ್ಯಾಗ ಕಣ್ಣು ಹಾಕಿರ್ತೀವಿ. ಅದನ್ನ ಪಡ್ಕೊಂಡ್ಮ್ಯಾಗ ಯಾಕಾರು ಬೇಕಪ್ಪ ಈ ಕಷ್ಟ, ನಂಗೆ ಬೇಡಪ್ಪ, ನನ್ಗಿಂತ ಪಟ್ಟ ಬೇಡ ಅನ್ನಂಗಾಯ್ತ.
ಯವ್ವ ಯವ್ವ, ಸರಿ ಸರಿ ಬರ್ರಿ. ಹ್ಞೂ, ನಮ್ಮ ಊರು ಹೆಣ್ಮಕ್ಳು ನನ್ಗೆ ಬುದ್ಧಿವಾದ ಹೇಳ್ಕೊಡ್ತೀರಿ. ಬರ್ರಿ ಬರ್ರಿ ಇತ್ತಕ್ಕ. ನಮ್ಮ ಮಕ್ಳನ್ನ ಇಟ್ಕೊಂಡು ಹೋಗ್ಬೇಕು ನಾನು. ಹ್ಞೂ, ಟೈಮ್ ಆಯ್ತು, ಸಂಜೆ ಆಯ್ತು. ನಮ್ಮ ಬೈರಂಗೆ ಏನಾರು ನೀರು ಕುಡ್ಸಿಲ್ಲ ಅಂದ್ರೆ ನಾನೇ ಕುಡ್ದು ಬಿಡ್ತಾನೆ, ಹಾಕೊಂಡು ತೆಗೆದು ಬಿಡ್ತಾನೆ. ಬಿಡ್ರಿ ಬಿಡ್ರಿ, ಸೈಡ್ ಕೊಡ್ರಿ.
ನೋಡೆ ನೋಡೆ ಸುಂದ್ರ ಆಕಳದ ಮೇಲೆ ಹೋಯ್ತಿದ್ರೆ ಅವ್ನು ನೋಡು ಮರಿ ಕಂಟಿ ಅಸ್ವತನ. ಆನೆ ಮೇಲೆ ನನ್ನ ಕಂಡೆ, ನನ್ನ ಪಕ್ಕ ಪಕ್ಕ ನಿನ್ನ ಕಂಡೆ, ನನ್ನೇನ ಕಂಡೆ, ಪಕ್ಕದಲ್ಲಿ ನನ್ನೇನ ಕಂಡೆ ಅನ್ನೋ ಆಕಳದ ಮೇಲೆ ನಿನ್ನ ಕಂಡೆ, ಕುತ್ಕೊಂಡ್ ಕುತ್ಕೊಂಡ್ ನಾನು ಬಂದೆ, ನಾವು ಹೋಗೋಣವಾ ಜೊತೆಯಾಗಿ ನಾವು ಹೋಗೋಣವಾ. ಅಲ್ಲ ಬೈರ ಅವ್ರಿಬ್ರು ಕೆಜಿನ ಹೊರ್ತಾನಲ್ಲ ಹೇಳು. ನಿಧಾನಕ್ಕ ನಿಧಾನಕ್ಕ ಹೆಂಗೋ ಗಡ್ಡಪ್ಪ ನೋಡ್ಕಂತಿದ್ದ. ಅವಳು ಸುಶೀಲ ಪಾಪ ಹಿಂಗಾದ್ಮ್ಯಾಗ ಆಕಿನೇ ಇದು ಇವಳಿಯೇ ನೋಡ್ಕೋದು. ಬೇಸಿ ಹೊರ್ತಕ್ ತಂದ್ಬಿಟ್ಟ. ಬೆಣ್ಣೆ ಗಿಣ್ಣೆ ಎಲ್ಲ ಕೊಡೋದು ಮಾಡೋದು. ನಮ್ಮೂರಾಕ ಫಸ್ಟ್ ಬಂತತ್ತಪ್ಪ ಈ ಸರಿ ಇದ್ರ ದಿನ ಬಸವನ ಜಯಂತಿ ದಿನ. ಬತ್ತಾನ್ ಬತ್ತಾನ್ ಬಿಡವ. ಹಾ, ಇವನು ಬರ್ದಂಗಿರೋದು ಅವಾಗಾದ್ರೂ ಅವನು ಗಡ್ಡಪ್ಪನುವೆ ಬೇಸ್ ನೋಡ್ಕೊಳವನೇ ಇದು ಆಕ್ಳನ. ಹಾ, ನನಗಂತೂ ಭಾಳ ಇಷ್ಟ ಕವ ಇದು ಗಂಡೋರಿ ಗಂಡೋರಿ. ನಿಂತ್ಕಲ ಅಸ್ವತ್ತ, ನಾನು ಬರ್ತೀನಿ. ಅಲ್ಲಿ ಕಿರ್ಕ ಕಿರ್ಕಂದಲ್ಲೂ ಮಾವನ್ ಜೊತೆಗೆ ಹೋಗುದ್ ನೋಡ. ನಿಂತ್ಕಚ, ನಾನು ಬರ್ತೀನಿ. ನೀನು ಒಬ್ಬತನೇ ಓದಿಯೇನ ಮಾವನ್ ತಕ?
ಇರಲ್ಲ ಇರಲ್ಲ, ಬರ್ತೀನಿ.
ನೋಡ್ಕೊಂಡಮ್ಮ, ನಿಂತ್ಕೊಂಡ ತಕ್ಷಣ ನಮ್ಮ ಬೈರ ನಿಂತ್ಕೋದ. ಇವ್ನು ನೋಡು ಅಲ್ಲಿ ಕಿರಿತಾವನೆ. ಹ್ಞೂ, ಇವ್ನು ಹತ್ತಿಸ್ಕೊಳ್ಳೋದು ಅಷ್ಟು ಸುಲಭವಾಗಿ ಆ ಬೈರ. ಓ, ಇವ್ನು ಹಿಡ್ಕೊಂಡು ಹಗ್ಗ ಹಿಡ್ಕೊ ಹೋದ್ರೆ ಇವನ್ ಜೊತೆ ಕೊಯ್ತ. ಹ್ಞೂ, ಈಗಿನ ಈಗಲೇ ಎಮ್ ಎಮ್ ಐಸೋನು ಇವನು, ಎಮ್ ಐಸೋನು MBA ಓದಿ ಎಮ್ ಎಮ್ ಐಸೋದು ಅಂದ್ರೆ ಇದೆಯೇ. ಹ್ಞೂ, ಊಟ ತಿಂದೇನಿ ಎಮ್ ಎಮ್ ಐಸೋದು ಕಲ್ತ್ಕೊತಾದ ಇದು.
ಹೌದೌದು ಕಣಪ್ಪ, ಏನು ಹುಟ್ದಾಗಿಂದ ನೀ ಅಂತೆ. ನೀನ್ ಇವಾಗ ಈ ಊರಾಗ ಗೌಡ ಆಗಿದ್ಯಾ, ಅದಕ್ಕೂ ಮುಂಚೆ ಈ ಊರಾಗ ಹೆಂಗ್ ಬಂದೆ ಏನು ಎತ್ತ ಅಂತೆಲ್ಲ ನೆನ್ಸ್ಕಪ್ಪ. ಹ್ಞೂ, ಜಯಮ್ಮಂಗೆ ಎಷ್ಟು ಕ್ವಾಟ್ಲೆ ಕೊಟ್ಟಿ, ನನ್ಗೆ ಎಷ್ಟು ಕ್ವಾಟ್ಲೆ ಕೊಟ್ಟಿ, ಹಾ ಒಳ್ಳೆ ಇದ್ರಂಗೆ ಮೆಂಟ್ಲಂಗೆ ಹೆಂಗಾಡಿ ಬುಟ್ಟಿ, ನೀನು ಎಷ್ಟು ಸರಿ ಹಾಸ್ಪಿಟ್ಲ್ಗೆ ಎತ್ಕ ಹೋಗಿ ಎತ್ಕ ಬಂದವ್ರೆ ಎಲ್ಲ ಗ್ಯಾಪ್ ನಿಸ್ಕಪ್ಪ ಒಂಚೂರು. ಯಪ್ಪ ಉಚ್ಮಲ ಉಚ್ಮಲ ನೀನು. ಅರೆ ಲಕ್ಷ್ಮಿದು ಅಕ್ಕ ಇವ್ರದಕ್ಕೆ ಹಂಗೇನೆ. ಹ್ಞೂ, ಎಷ್ಟುದು ಸರಿ ಹಾಸ್ಪಿಟ್ಲ್ಗೆ ಹೋಗಿ ಎಷ್ಟುದು ಸರಿ ಮನೆಗೆ ಬಂದಿದೆ ಅಲ್ಲ ಇದು. ನಂದಕ್ಕೆ ಅಂತೂ ಇದು ಕಾಮಿಡಿದು ನೆನ್ಸ್ಕೊಂಡು ನಗದು ಬರುತ್ತೆ. ಹ್ಞೂ, ಸುಂದರದು ಒಂದು 10 ಸರಿದು ಹಾಸ್ಪಿಟ್ಲ್ಗೆ ಹೋಗಿ 10 ಸರಿದು ಹಾಸ್ಪಿಟಲ್ ಮನೆಗೆ ಬಂದಿದೆ. ಅವ್ರದ್ದು ಅಮ್ಮದು ನಡಿದ ಮೇಲೆ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದದ್ದು ನೋಡಿದ್ರೆ ನಮ್ದಕ್ಕೆ ತುಂಬಾ ಕಾಮಿಡಿಗೆ ಈಗಲೂ ನಗುಗೆ ಬರುತ್ತೆ.
ಏನೋ ತಿಳಿದರ ತಪ್ಪಲ್ಲಿ ಮಾಡಿರ್ತೀವಪ್ಪ. ಅಂಥದಿಂದಾಗ ಗಾಂಧೀಜಿ ಅಂತೇವ್ರೆ, ಹ್ಞೂ, ಮಹಾತ್ಮ ಗಾಂಧೀಜಿ ಅಂತೇವ್ರಿ. ಹ್ಞೂ, ಸಿಗರೇಟ್ ಸೈತಿರಂತೆ, ಬೀಡಿ ಹೊಡಿತಿದ್ರಂತೆ, ಹ್ಞೂ, ಅಲ್ಲಿ ಇಲ್ಲಿ ಕಳ್ಳಾಟ ಮಾಡ್ತಿರಂತೆ, ರೊಕ್ಕ ಕತ್ಕೊತಿದ್ರಂತೆ. ಆಮೇಲೆ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಅಂದ್ಬಿಟ್ಟು ಫೋಟೋಗೆಲ್ಲ ಇದ್ರಾಗ ಲೋಟಾಗೆಲ್ಲ ಇಲ್ವೇ? ಹ್ಞೂ, ಪ್ರತಿಯೊಂದು ನೋಟಾಗುವೆ ಅವ್ರದ್ದೇ ಫೋಟೋ. ಹಂಗೆ ನಾವು ಒಂದಿನ ಫೇಮಸ್ ಆಯ್ತೀವಿ, ಕಾಯ್ತೀರಿ.
ಹ್ಞೂ ಆಯ್ತು ಆಯ್ತು ಕಪ್ಪ. ಹ್ಞೂ ಬೈರ ನೋಡು, ನೀನು ಮಾತಾಡ್ತಿದ್ದ ಅವನು ಕೇಳಿಸ್ಕೊಳ್ಳೋದ. ಹೋಗಲ್ಲ ಹೋಗು. ಹ್ಞೂ, ಜೊತೆ ಕರ್ಕ ಹೋಗು. ಓ ನಿಂತ್ಕ ಕೇಳಿಸ್ಕೊಳ್ಳೋದು ನೋಡಲ್ಲ, ಹೋಗಜ.
ಬಾಗುಂಡಮ್ಮ, ನಿನ್ನೂ ಒಂದು ರೌಂಡ್ ಓಡಿಸ್ತೀನಿ, ಇಲ್ಲ ನೀನೇ ಕುತ್ಕೊಬಿಡುವೆ ಬಾ, ನಾನೇ ಕೆಳಗೆ ಇಳಿತೀನಂತೆ. ಆನೆ ಮೇಲೆ ಅಲ್ಲ ಒರಿ ಮೇಲೆ ನನ್ನ ಕಂಡೆ ನಿಂಗೈ ತತ್ತ ವರ್ಗ್ ಬಾರೋ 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 ತತ್ತ ವರ್ಗ್ ಬಾರೋ.
ಇಂಥ ಮಾತಾಡು ಅಂದ್ರೆ ಬೇಸಾಡ್ತಿ ಹೋಗಜ. ಓ ನಾ ಕುತ್ಕೋಬೇಕಂತ ಹೋಗಿ. ಹ್ಞೂ, ಆಮ್ಯಾಕ ಬೀಳಿಸ್ಬಿಟ್ಟು ನನಗೆ ಅದ್ನಾವು ಇದನ್ನಾವು ಆಯ್ತು ಅಂದ್ರೆ ನೀನೇನು ಬಂದು ನಮ್ಮ ಮಟ್ಟಿಗೆ ಕಿಟ್ಟು ಮಾಡ್ಕೊಟ್ಟಿಯಪ್ಪ, ನನ್ನ ಕೈಲಿ ಆಗಕ್ಕಿಲ್ಲಕ್ಕಪ್ಪ. ಹ್ಞೂ, ನಿನ್ನಷ್ಟು ನಾನು ಸತ್ಯವಂತ ಅಲ್ಲ. ಕುತ್ಕೋ ಹೋರಿ ಕುತ್ಕೋ ಹೋರಿ. ನೀನುವೇ ಮಾವನ ಒಳಿನೂ ಒಯ್ತಿದ್ರಲ್ಲ, ಇಬ್ರು ಹೋರಿ. ಏನಲ್ಲ ಸುಂದ್ರ, ಅಳಿಯವನ್ನ ಅಷ್ಟೊಂದು ಮುದ್ದು ಮಾಡ್ತೀಯಲ್ಲ, ಏನೆಲ್ಲ ಕೊಡ್ತಿ, ಏನು ಕೊಡ್ತಿ?
ನೀನೇನತ್ತ? ಓ, ಏನು ಕೊಡ್ತೀನಿ ಒಂದ ಏನು ಕೊಟ್ರೆ ಕಣ್ ಕೊಟ್ಟಂಗ ಈಗಿನ ಕಾಲದಾಗ. ಹ್ಞೂ, ಅವರೇ ವರದಕ್ಷಿಣೆ ಕೊಡ್ಬೇಕಾಯ್ತು ಇವ್ನು ಮದುವೆ ಆಗೋದ್ರೊಳಗೆ. ಅಂತದಿಂದಾಗ ನಾನು ಒಂದು 50,000 ಒಂದು 50 ಲಕ್ಷ ಇಸ್ಕೊತೀನಿ ಅವನ ಹತ್ರ ವರದಕ್ಷಿಣೆ. 50 ಲಕ್ಷ ಇಸ್ಕೊಂಡು ನನ್ನ ಮಗಳು ಕೊಡ್ತೀನಿ ಅಂತ ದಿನಕ್ಕೆ ಹಂಗ ಮಾಡುದು ನೋಡ್ರಿ.
ಈಸ್ಕತಿಯ ಈಸ್ಕತಿಯ ಬಿಡಪ್ಪ. ಹಾ, ನೀನ್ 50 ವರ್ಷ ಕಂಟ ಬದುಕಬೇಕಲ್ಲ, ನೀನೇ ಹೊಗೆ ಹಾಕಿಸ್ಕೊಬಿಟ್ರೆ ಏನ್ ಇಸ್ಕಂದಿ ಏನ್ ಬಿಟ್ಟಿಯ? ಹಾ, ಮಾತಾಡು ಅಂದ್ರೆ ಬೇಸಾಡ್ತಿ. ನಾನಂತ ದಿನಕ್ಕಿದ್ದನೋ ಇರಕ್ಕಿಲ್ವ, ನನ್ಗೆ ವಯಸ್ಸಾಗಿ ಹೋಗ್ಬಿಟ್ಟಿರ್ತೀನಲ್ವ ಸುಂದ್ರ?
ನಿಂಗೆ ಹಬ್ಬ ಅಂದ್ರೆ ಏಟು ಗುಂಡಕೈಯ ವಯಸ್ಸು ಒಂದು 50 ಇದಾವೆ, ಒಂದು 55 ಇದಾವೆ, ಇನ್ನು 105 ವರ್ಷ 110 ವರ್ಷ ಬದುಕೊಂತಿರು. ನನ್ನ ಮಕ್ಳು ಮದುವೆ ಆಗೋವರೆಗೂ ನೋಡ್ಕೊಂಡು, ನನ್ನ ಮಗ್ಳಿಗೆ ವರದಕ್ಷಿಣೆ ಕೇಳ್ತೀನಿ, ಎಲ್ಲ ನೋಡ್ಕೊಂಡು 25 ವರ್ಷ ಮದುವೆ ಮಾಡ್ತೀನಿ. 25 ವರ್ಷಕ್ಕೆ ಹೋಗ್ಬಿಟ್ಟಿಯೇ, ಆಮೇಲೆ 25 ವರ್ಷ ಅವು ಭಾಳ ಬದುಕ್ತವೆ, 110 ಕೊಳಸ್ಕೊಂಟೆ ಇರುವಂತ ಇರು.
ಏ 55 ಅಲ್ಲಕಲ್ಲ, 53 ವರ್ಷ ನಂಗ, 53 ವರ್ಷ, 55 ಅಲ್ಲ.
ಹೆಣ್ಮಕ್ಳುಗಳು ಬರೀ 2 ವರ್ಷ ಹೆಚ್ಚು ಕಮ್ಮಿ ಹೇಳಿದ್ರು ಸಹಿಸ್ಕೊಳಕಿಲ್ಲ. ಅದಕ್ಕೆ ನಿಮ್ಮ ಹೆಣ್ಣು ಹುಡುಗರು ಹೆಣ್ಣು ಹುಡುಗರು ಅನ್ನೋದು ನಮ್ಮನ್ನ 60 ವರ್ಷ ಅಲ್ಲಿ ಬೇಕಾದ್ರೆ ಹ್ಞೂ ಕಣಪ್ಪ, ನಮ್ಮ 60 ವರ್ಷನೇ ಅಂತೇಳಿ ರಾಜ ಪ್ರೋಷವಾಗಿ ಓಡಾಡ್ತೀವಿ ನಾವು ಗಂಡಸರು. ನೀವು ಹೆಂಗಸ್ರುಗಳು ಒಂದೇ ಒಂದು ವರ್ಷ ಹೆಚ್ಚು ಕಮ್ಮಿ ಹೇಳ್ಬಿಟ್ಟು ಸಾಕು. ಆಗ ನೋಡು ನಂಗೆ 55 ಅಲ್ಲ 53 ಅಂತೀಯಲ್ಲ ಗುಂಡಮ್ಮ ಗುಂಡಮ್ಮ ಗುಂಡಮ್ಮ.
ಹಾಯ್ ಫ್ರೆಂಡ್ಸ್, ನಮ್ಮ ನಿತ್ಯ ಜೀವನ ಕತೆಗೆ ಎಲ್ಲರೂ ಸಪೋರ್ಟ್ ಮಾಡ್ತೀನಿ ಅಂತ ಹಾಕಿದ್ದೀರಾ, thank you. ಯಾಕಂದ್ರೆ ಸ್ಟಾರ್ಟಿಂಗ್ ಯಾರಿಗೂ ಇಷ್ಟ ಆಗಲ್ಲ, ಯಾವುದೇ ಆದ್ರೂ ಅಷ್ಟೇ. ಬಿಲ್ಡಪ್ ಜಯಮ್ಮ ತೆಗೆದಾಗ ಸ್ಟಾರ್ಟಿಂಗ್ ಯಾರಿಗೂ ಇಷ್ಟ ಆಗಲಿಲ್ಲ. ಹೋಗ್ತಾ ಹೋಗ್ತಾ ಸ್ಟೋರಿ, ಕಾಮಿಡಿ ಮತ್ತೆ ಸೆಂಟಿಮೆಂಟು ಎಲ್ಲ ನೋಡಿ ಇಷ್ಟಪಡ್ತಾರೆ. ಸ್ವಲ್ಪ ಪರವಾಗಿಲ್ಲ, ಗಂಟ್ಲು ನೋವು, ಆದರೆ ಕಫ ಅಂದರೆ ಮಾತು ಸ್ವಲ್ಪ ಚೇಂಜ್ ಬರುತ್ತೆ. ಅದು ಬಿಟ್ಟರೆ ಆರಾಮಾಗಿದ್ದೀನಿ, ಇವಾಗೇನಷ್ಟು ನೋವಿಲ್ಲ, ಕಫ ಥರ ಆಗ್ಬಿಟ್ಟಿದೆ. ಆದ್ರೂ ನಾನು ವಿಡಿಯೋ ಮಾಡಿ ಬಿಡಲೇಬೇಕು. ಆ ಚಾನಲಲ್ಲಿ ಒಂದು ಎರಡಾರು ಬಿಡಬೇಕು, ಇಲ್ಲ ಇವಾಗ ಸದ್ಯಕ್ಕೆ ಒಂದೇ ಬಿಡ್ತಿದ್ದೀನಿ. ಈ ಚಾನಲಲ್ಲಿ ಮೂರು ವಿಡಿಯೋ ಬಿಡ್ತಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಚಾನಲ್ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ. ಪ್ರತಿಯೊಬ್ಬರೂ ನಾನು ವಿಡಿಯೋ ಬಿಟ್ಟಿಲ್ಲ ಅಂದ್ರೂ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದೀರಾ. ಅಕ್ಕ ವಿಡಿಯೋ ಬಿಡಿ ವಿಡಿಯೋ ಬಿಡಿ ಅಂತೇಳಿ ಕಂಟಿನ್ಯೂಸ್ ಆಗಿ ಕೇಳಿದ್ದೀರಾ. ನಾನು ವಿಡಿಯೋ ಬಿಡೋವರೆಗೂ ಕಾಯ್ದು ವಿಡಿಯೋಗೆ ಕಮೆಂಟ್ ಹಾಕಿದ್ದೀರಾ. ತುಂಬ ಹೃತ್ಪೂರ್ವಕ ಧನ್ಯವಾದಗಳು ನಿಮಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.